ಒಂದು ಬೆಟ್ಟು ತೆಗೆದಾಕಿರು.
ಓ, ಇದು ಲಾಸ್ಟ್ ಬೆಳ್ಳು.
ಹಾಂ, ಲಾಸ್ಟ್ ಬೆಳ್ಳು ಅಂತ ತೆಗೆದಾಕಿರು.
ಹ್ಞೂ.
ನೋಡಿ, ಚರ್ಮ ತೆಗೆದು ಎಂಟೂವರೆ ಲಕ್ಷ ತಗೊಂಡ್ರು.
ಹೊಸ ಚರ್ಮ
ಚರ್ಮ ತೊಡೆಯಿಂದ ತೆಗೆದಾಕವ್ರೆ.
ಹ್ಞೂ, ತೆಗೆದು
ಹ್ಞೂ ಹ್ಞೂ.
ತೆಗೆದು ಈಗ ಕಾಸು ಮಾತು ಬೇಡ ಈಗ.
ಕಾಲಿಗೆ ಹಾಕಿರು. ಗುರುಗಳಿಗೊಂದು ನಮಸ್ತೆ. ದೇವರನ್ನು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವಸ್ಥಾನ ಹತ್ರ ಬಂದೆ. ಅದೇನಪ್ಪ ಕಾಲು ಆ ಥರ ಇದೆ ಅಂದರು. ಆವಾಗ ನಾನು ದೊಡ್ಡವನು ಅಂದ್ಬಿಟ್ಟು ಇವತ್ತು ಅಣ್ಣ ಅಂತಾನೆ, ಆವತ್ತು ಅಣ್ಣ, ಏನಣ್ಣ ಕಾಲು ಹಿಂಗೆ ಆಗಿಬಿಟ್ಟಿದೆ ಅಂದರು. ಅಪ್ಪ ನನ್ನ ಪರಿಸ್ಥಿತಿ ಹಿಂಗೆ ಆಗೈತೋ, ಎಂಟೂವರೆ ಲಕ್ಷ ಕೊಟ್ಟು ಕಾಲು ತೆಗಿಬೇಕು ಅಂದರು.
ಹ್ಞೂ.
ನೀನು ಕಲ್ದೀರ ಬಂದ್ಬಿಡೋಗೋಣ ದೇವಸ್ಥಾನ ಹತ್ರ ಅಂದರು.
ಹ್ಞೂ.
ಬಂದೆ. sugar ಎಷ್ಟಿತ್ತು? ನಾನ್ನೂರೈವತ್ತಿತ್ತು.
ಹ್ಞೂ.
ಆಮೇಲೆ ಔಷಧಿ ಕೊಟ್ಟರು.
ಹ್ಞೂ.
ತಿಂಡೀಲಿ ನೀನು ನನಗೆ ಬೇಕು ಅಂದಾಗ ತಿಂಡಿ ಕೊಟ್ಟರು.
ಹ್ಞೂ.
ಆರಾಮಾಗಿ ನಾನೀಗ ಓದ್ತೀನಿ. ಸಾಯಂಕಾಲ ಯಾವಾಗ ಟೈಮ್ ಸಿಕ್ಕಿದ್ರೆ ಅವಾಗ ದೇವಸ್ಥಾನ ಹತ್ರ ಬರ್ತೀನಿ.
ಹ್ಞೂ.
ಬುಧವಾರ ಭಾನುವಾರ ಇಲ್ಲೇ ಇರ್ತೀನಿ.
ಹ್ಞೂ.
ಯಾರೋ ಬಂದು ಬರ್ತಾರಲ್ಲ ಇಲ್ಲಿಗೆ, ಅವರು ಸ್ವಲ್ಪ ನೋಡ್ತೀನಿ, ಅವ್ರನ್ನೂ ಮಾತಾಡಿಸ್ತೀನಿ.
ಹ್ಞೂ.
ನನ್ನ ಆರೋಗ್ಯನೂ ಸರಿ ಹೋಗಿಬಿಡ್ತು. ಈಗ ದೇವ್ರಕ ಏನೋ ನನ್ನ ಕೈಲಾದ ಮಾತ್ರ ಸೇವೆ ಮಾಡ್ತೀನಿ.
ಹ್ಞೂ.
ನಾನು ಬಂದು ಬಿರುನಾಗ ಗುರುಗಳು ನೀನು ತಳ್ಳಬೇಡಣ್ಣ, ನೀರು ಕಾಲು ಮಗ ಹಾಕ್ಕೊಂಬೇಡಣ್ಣ ಅನ್ನೋರು. ಆವತ್ತು ನಾನು ಕಾಲು ಮಗ ಹಾಕ್ಕೊಂಡು ಈಗ ಹೆಂಡ್ತಿ ಮಕ್ಕಳು ಮರಿ ಏನು ಅನ್ನೋದು ಉದ್ದೇಶ ನನಗಿಲ್ಲ. ಸೀದಾ ದೇವಸ್ಥಾನ ಹತ್ರ ಬರ್ತೀನಿ. ನನಗೆ ಮನಸ್ಸು ತೃಪ್ತಿ ಆದಾಗ ನಾನು ಹೋಗ್ತೀನಿ ಮನೆ ಕಡೆ.
ಹ್ಞೂ.
ಅಲ್ಲಿವರೆಗೂ ಮನೆ ಕಡೆ ಹೋಗಲ್ಲ. ಆಮೇಲೆ ಯಾರೋ ಬ ಇಲ್ಲಿ ಗುಡಿ ಹತ್ರ ಬಂದಂಥ ಜನಕ್ಕೆ ಏನೋ ತಗೊಂಬೋಗೋಣ ಅಂತಾರೆ. ಇವಾಗ ಗಾಡಿ ಓಡಿಸ್ತೀನಿ, ಆರಾಮಾಗಿ ಹೋಗ್ತೀನಿ.
ಹ್ಞೂ.
ಗೇಟಕ್ಕ ಏನು ಬೇಕೋ ತಗೊಂಬಂದು ದೇವಸ್ಥಾನ ಹತ್ರ ಮಡಗ್ತೀನಿ. ನಾನು ತಿಂತೀನಿ, ಅವ್ರಿಗೂ ಕೊಡ್ತೀನಿ. ಆನಂದವಾಗಿ ಸಂತೋಷವಾಗಿ ಇದ್ದೀನಿ. ಇನ್ನು ಮುಂದೇನೂ ಅಷ್ಟೇ ನನ್ಗೆ ತೃಪ್ತಿ ಆಗಿದೆ ಪ್ರಾಣ. ನನ್ನಂಥವರು ನಾವು ಟೈಮ್ನಲ್ಲಿ ನಾವು ಇಲ್ಲಿ ಅಕ್ಕಪಕ್ಕ ಶಿವನಾಪುರದಲ್ಲಿ ನಾನು ಎಲ್ಲ ನಾಲ್ಕು ಜನ, ನಾಲ್ಕು ಜನದಲ್ಲಿ ಮೂವರು ಸತ್ತೋಗ್ಬಿಟ್ರು.
ಹ್ಞೂ.
ನನಗೆ ದೇವರು ಆರೋಗ್ಯವಾಗಿ ಇವಾಗ ಕೆ ತೋಟದಲ್ಲಿ ಕೆಲಸ ಮಾಡೋಣ ಅನಿಸ್ತದೆ.
ಹ್ಞೂ ಹ್ಞೂ.
ರಾತ್ರಿ ತಂಗಳು ತಿಂತೀನಿ.
ಸೂಪರ್.
ರಾತ್ರಿ ತಂಗ್ಳು ತಿಂತೀನಿ.
ಹ್ಞೂ
ಅಂದರೆ ಊಟ ಮಾತ್ರ ಸ್ವಾಮಿಗಳವ್ರು ಕೂಡ ಬೈತಾರೆ, ಏನಣ್ಣ ನೀನು ಇಷ್ಟಿಷ್ಟು ತಿಂತೀಯ ಅಂತ.
ಹ್ಞೂ
ನನ್ಗೆ ಅವತ್ತು ಡಾಕ್ಟ್ರು ಒಂದು ಮಾತು ಹೇಳಿದರು, ಆ ಡಾಕ್ಟ್ರ್ ಪ್ರಕಾರನೇ ಊಟ ತಿನ್ಕೊಂಬನ್ನಿ, ಸ್ವಾಮಿಗಳು ಹೇಳಿದ ಪ್ರಕಾರನೇ ಮದ್ದು ತಿಂತಾಯಿದ್ದೀನಿ.
ಹ್ಞೂ
ಇವಾಗ ಡಾಕ್ಟ್ರ ಹತ್ರ ಹೋಗಲ್ಲ, ಮಾತ್ರೆನೂ ತಿನ್ನಲ್ಲ, ಏನೂ ಇಲ್ಲ.
ಹ್ಞೂ
ದೇವ್ರ ಸಂಕಲ್ಪ ನಾನು ಚೆನ್ನಾಗಿ ಮಡಿಯವನೇ.
ಓಕೆ, ಮೊದಲು ಶುಗರ್ಗೆ ನೀವು ಮಾತ್ರೆ ತಿನ್ನೋದಾ?
ಮೊದಲು sugar ಬರೋವರೆಗೂ ನಾನೇನು ತಿಂತಾಯಿರಲ್ಲ, ಚೆನ್ನಾಗಿದ್ದೀನಿ ತೋಟದಲ್ಲಿ ಕೆಲಸ ಮಾಡ್ಕೊಂಡು.
ಹ್ಞೂ
ಏನೋ ಕಾರಣಾಂತರ ಕಾಲು ಊದೋಯ್ತು.
ಹ್ಞೂ
ಆವಾಗ ಚಿಂತಾಮಣಿಗೆ ಹೋದ್ನಿ, ಅವರು ಕಾಲು ತೆಗೆದಾಕಿರು ಒಂದು ಬಿಟ್ಟು.
ಹ್ಞೂ ಹ್ಞೂ
ಆವಾಗ ಅವರು ನಾನು
ತೋರಿಸು ಬೆಟ್ಟು
ಒಂದು ಬೆಟ್ಟು ತೆಗೆದಾಕಿರು,
ಓ, ಇದು ಲಾಸ್ಟ್ ಬೆಳ್ಳು.
ಹಾಂ ಲಾಸ್ಟ್ ಬೆಳ್ಳು ಅಂತ ತೆಗೆದಾಕಿರು.
ಹ್ಞೂ ಹ್ಞೂ
ಆಮೇಲೆ ಅವರು ನಾನು ಫ್ರೆಂಡ್ ಅವರೇ ಇಲ್ಲಿ ಮೆಡ್ಕಲ್ನಾಗ ಹೋಗ್ರಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಮೆಡ್ಕಲ್ಗೆ ಹೋದೆ. ಆ ಮೆಡ್ಕಲಲ್ಲಿ ಒಂದು ಲಕ್ಷ ಕಟ್ಸ್ಕೊಂಡು ಕಿಡ್ನಿಗಳು ನಿನಗೇನೂ ಇಲ್ಲ ಹೋಗ್ಬಿಡು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಂದುಬಿಟ್ಟೆ.
ಹ್ಞೂ
ಬಂದ ಮಗ ಇಲ್ಲಿ ದೇವಸ್ಥಾನ ಹತ್ರ
ಹ್ಞೂ
ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಖರ್ಚು ಕೊಡ್ತಾರೆ.
ಹ್ಞೂ
ಇಲ್ಲಿ ಇನ್ನೂ ನಾನು ಖರ್ಚು ಮಾಡ್ತೀನೋ ತಿನ್ನೇ ತಿಂತೀನೋ ಆರಾಮಾಗಿದ್ದೀನಿ.
ಹ್ಞೂ
ಇವಾಗ ಒತ್ತಟಕ್ಕೂ ಬಂದು ದೇವ್ರ ಸೇವೆ ಮಾಡ್ಕೊಂಡು ಚೆನ್ನಾಗಿ ಮಡಿಯವನಪ್ಪ ದೇವರು.
ಹ್ಞೂ
ಇವರು ಸ್ವಾಮಿಗಳವರು ಔಷಧಿ ಕೊಡ್ತಾನೆ ಅವರೇ.
ಓಕೆ, ಒಳ್ಳೆಯದು. ಹ್ಞೂ
ಔಷಧಿ ಈಗ ಇಷ್ಟು ತಿನ್ನೋಣ ಅಂದರೆ ಅಷ್ಟು ತಿಂತೀನಿ ಆರಾಮಾಗಿ.
ಹ್ಞೂ
ಇವಾಗ ಏನು ಒಳ್ಳೆ ಏನೋ ಒಂದು ಗುದ್ಲಿಡ್ದು ಅಗಿತೀನಿ, ಆ ಪರಿಸ್ಥಿತಿಯಾಗಿ ದೇವ್ರ ಮಡಿಯವನು.
ಹ್ಞೂ
ನೋಡ, ಜೋಳ ಚೆಲ್ಲಕ್ಕೆಲ್ಲ ಅವರೇ ಅಗ್ದಿದ್ದು.
ಹೌದಾ? ಓಕೆ.
ಮೆಣಸಿನಾರು,
ಹಾಂ,
ಎಲ್ಲ ಕೆಲಸ ಮಾಡ್ತೀನಿ.
ಬದನೆನಾರು.
ತೋಟದ ಕೆಲಸ ಮಾಡ್ತಾರೆ.
ಹ್ಞೂ,
ಹಾಂ, ಆಮೇಲೆ ಟೀನೂ ಸ್ವಲ್ಪ ಕುಡಿತೀನಿ, ರೈಸು ತಿಂತೀನಿ, ಮುದ್ದೆನೂ ತಿಂತೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾವ ತಿನ್ನಬೇಕಾದ್ರೂ ಸೊ ಅವರು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಚೆನ್ನಾಗಿರೋಣ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಚೆನ್ನಾಗಿದ್ದೀನಿ.
ಹ್ಞೂ ಹ್ಞೂ ಹೇಳಿ munishamappa.
ಅದು ಶುಗರ್ದು ರಹಸ್ಯ ಏನು ಅಂದರೆ,
ಹ್ಞೂ
ಈಗ ಫಸ್ಟು sugar ಆಗಿದೆ ಅವರು. ಒಂದು ಹಳ್ಳಿ ಜೀವನ ಅಂದರೆ ಇಪ್ಪತ್ನಾಲ್ಕು ಗಂಟೆ ಚೆಕಪ್ ಮಾಡ್ಸೋಕೆ ಹೋಗಬೇಕು ಅಂತಿರಲ್ಲ.
ಹ್ಞೂ ಹ್ಞೂ
ಬಾಡಿಗೆ ಏನೋ ಸಮಸ್ಯೆ ಆದಾಗಲೇ ಹೋಗೋದು.
ಹೌದು.
ಈಗ ಸಿಟಿನಲ್ಲಿರ್ತಕ್ಕಂಥವ್ರು ವರ್ಷಕ್ಕೊಂದು ಸಾರಿ ಬಾಡಿ ಚೆಕಪ್ ಮಾಡ್ತಾರೆ.
ಹ್ಞೂ
ಏನಾದರೂ ಸಮಸ್ಯೆ ಇದ್ದರೆ ಕಂಡುಕೊಂಡು ಸರಿ ಮಾಡ್ಕೊಳ್ಳೋ ಮುನ್ನೆಚ್ಚರಿಕೆ.
ಹೌದು.
ಈಗ ಹಳ್ಳಿ ಜನಕ್ಕೆ ವಾರ ಆಯಿತು ಅಂದರೆ ಒಂದು ಖರ್ಚು, ತಿಂಗಳಾಯಿತು ಅಂದರೆ ಒಂದು ಖರ್ಚು.
ಹ್ಞೂ ಹ್ಞೂ
ಇಲ್ಲಿ ತಿಂಗಳು ಬಂತಲ್ಲಪ್ಪ ಚೀಟಿಗಳು ಕಟ್ಟಬೇಕು, ಕಷ್ಟಕ್ಕಂತ ಚೀಟಿಗಳು ಹಾಕ್ಕೊಂಡಿರ್ತಾರೆ, ಮುನ್ನೆಚ್ಚರಿಕೆ ಜೀವನ ಅಂತ ಹಾಕ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ವಾರ ವಾರ ಕಟ್ಟೋ ಚೀಟಿಗಳು, ತಿಂಗಳು ಕಟ್ಟೋ ಚೀಟಿಗಳು, ಏನೋ ಕಷ್ಟಕ್ಕೆ ಮನೆ ಕಟ್ಟಿದ್ವ, ಮಠ ಕಟ್ಟಿದ್ವ, ಬಡ್ಡಿಗೆ ತಂದ್ವ, ಅದೆಲ್ಲ ನೋಡಬೇಕು. ಅದ್ರ ಹೊಟ್ಟೆ ಅದ್ರ ಜೊತೆಯಲ್ಲಿ ಹೊಟ್ಟೆ ಪಾಡು ನೋಡಬೇಕು, ಬಟ್ಟೆ ನೋಡಬೇಕು. ಹಬ್ಬ ಬಂತು ಅಂದರೆ ಭಯ ಆಗ್ತದೆ.
ಹ್ಞೂ
ಯಾಕಂದರೆ ಯಾವುದು ಸೋರ್ಸ್ ಇರಲ್ಲ ಹಳ್ಳಿಗಳಲ್ಲಿ.
ಹೌದು.
ಈ ಇದು ನರಳಾಟ, ಜೀವನದೇ ದೊಡ್ಡ ನರಳಾಟ ಇದ್ದಾಗ ಇವ್ರ ಬಾಡಿ ಎಲ್ಲಿ ನೋಡ್ಕೊತಾರೆ? ನೋಡ್ಕೊಳ್ಳಲ್ಲ. ಯಾವ ಟೈಮೋ sugar ಬಂದ್ಬಿಡ್ತದೆ, ಯಾವ ಟೈಮೋ ಬಿ ಪಿ ಬಂದ್ಬಿಡ್ತದೆ, ಇರೋ ಟೆನ್ಷನ್ಗಳು ಅಂಥದ್ದು ಇರ್ತದೆ ಹಳ್ಳಿ ಜನಕ್ಕೆ. ಅದರಲ್ಲಿ ಯಾರೋ ಒಂದು ಊರಲ್ಲಿ ಒಂದು ಐದು ಹತ್ತು ಜನ ಚೆನ್ನಾಗಿರೋರು ಇರ್ತಾರೆ ಅನ್ನೋ ಸಂಪಾದನೆ ಜ ನಾಲ್ಕು ಕಡೆಯಿಂದ ಬರ್ತಾ ಇರ್ತದೆ, ಪರವಾಗಿಲ್ಲ ಅವ್ರದ್ದು. ಈ ಜೀವನ ಕಷ್ಟ ಇರೋರ್ದೇನೋ ಟೆನ್ಷನ್ ಟೆನ್ಷನ್ ಟೆನ್ಷನ್ನು ಇದು. ಹಿಂಗಾಗಿ ಯಾವಾಗೋ ಬಂದ್ಬಿಟ್ಟೈತೆ sugar, ನೋಡ್ಕೊಂಡಿಲ್ಲ. ಕಾಲೆಲ್ಲ ಏನೋ ಗಾಯ ಗಾಯ ಆಗಿರ್ಬೋದು, ಗಾಯ ಆಗದೇ ಊದಲ್ಲ sugar ಬಂದವ್ರಿಗೆ. ಎಲ್ಲೇ ಒಂದು ಕಡೆ ಗಾಯ ಆದರೆ ಅದು ಇನ್ಫೆಕ್ಷನ್ ಆಗಿ ಕೆಟ್ಟೋಗಿ ಕೊಳ್ತೋಗಿ ಹೆಚ್ಚು ಕಡಿಮೆ ಆಗ್ತವೆ. ಚಿಂತಾಮಣಿಗೆ ಹೋದರೂ ಆಪ್ರೇಷನ್ ಒಂದು ಬೆರಳು ತೆಗೆದಾಕಿದ್ರು ಅಂದ್ಕೊಳ್ಳಿ, ಇರಲಿ. ಮತ್ತೆ ಕಂಟಿನ್ಯೂ ಆಯ್ತು ಅದು, ಬೆರಳು ತೆಗೆದಾಕಿದ್ರು ಕಂಟಿನ್ಯೂ ಆಯಿತು. ಕಂಟಿನ್ಯೂ ಆದಾಗ ಬೇರೆ ಕಡೆ hospital ಗೆ ಹೋಗಿದ್ದಾರೆ. ಆಮೇಲೆ ಅದು ಫುಲ್ಲು ಕಾಲೆಲ್ಲ ಕೊಳ್ತಿದೆ. ಈಗ ತೊಡೆನಲ್ಲಿ ಚರ್ಮ ತೆಗೆದು ಕಾಲ್ಗೆ ಹಾಕಿದ್ದಾರೆ. ತೋರ್ಸಪ್ಪ ಕಾಲು, ಇಡು ಕ್ಯಾಮ್ರಾ ಮುಂದಿಡು.
ನೋಡಿ, ಚರ್ಮ ತೆಗೆದು ಎಂಟೂವರೆ ಲಕ್ಷ ತಗೊಂಡ್ರು.
ಹೊಸ ಚರ್ಮ
ಚರ್ಮ ತೊಡೆಯಿಂದ ತೆಗೆದಾಕವ್ರೆ.
ಹ್ಞೂ, ತೆಗೆದು
ಹ್ಞೂ ಹ್ಞೂ.
ತೆಗೆದು. ಈಗ ಕಾಸು ಮಾತು ಬೇಡ, ಈಗ ಕಾಸು ಮಾತು ಬೇಡ. hospital ಲ್ಲಿ ನಾವು ಎಂಟೂವರೆ ಲಕ್ಷ ಖರ್ಚು ಮಾಡ್ತೀವಿ ಅಂದರೆ ನಮ್ಮ ಪ್ರಾಣನ ಉಳಿಸ್ಕೊಳ್ಳೋಕೆ ಖರ್ಚು ಮಾಡಿರ್ತೀವಿ ನಾವು, ಅದು ಹೇಳೋದು ಬೇಡ, ಇರಲಿ. ಯಾರನ್ನ ಬಡವರಿದ್ರೆ ಭಯ ಪಡ್ತಾರೆ.
ಈಗ ಆರಾಮಾಗಿದ್ದೀನಿ, ಗಾಡಿ ಓಡಿಸ್ತೀನಿ, ಇಲ್ಲಿ ದೇವಸ್ಥಾನ ಹತ್ರ ಬರ್ತೀನಿ, ಏನೋ ನನ್ನ ಕೈಲಾದ ಮಾತ್ರ ಮಾಡ್ತೀನಿ, ಸ್ವಲ್ಪ ಹೂವು ಹಾಕ್ತೀನಿ, ಆರಾಮಾಗಿದ್ದೀನಿ.
ಇದೇನಾಯಿತು, ತೊಡೆನಲ್ಲಿ ಚರ್ಮ ತೆಗೆದು ಕಾಲಿಗೆ ಒದಿಸಿದ್ರು. ಇದೆಲ್ಲ ಕೊಳ್ಕೊಂಡು ಹೋಗ್ತಾಯಿತ್ತಲ್ವಾ, ಇದೆಲ್ಲ ಮಾಂಸ ಕೆಟ್ಟೋಯ್ತು, ಅದು ರಿಕವರ್ ಆಗಲ್ಲ ಅಂತ ಡಾಕ್ಟ್ರಿಗೆ ಯಾವಾಗ ಗೊತ್ತಾಗತ್ತೋ ಅವ್ರು ಹೊಸ ಚರ್ಮ ಹಾಕ್ತಾರೆ, ಎಲ್ಲ ಕ್ಲೀನ್ ಹಾಕಿ ಕ್ಲೀನ್ ಮಾಡಿ. ಈ ಚರ್ಮ ಹಾಕಿದ ಮೇಲೇನು ಏನಾಯಿತು, ಅದು ಕೊಳೆಯೋದಕ್ಕೆ ಹೋಯ್ತು. ಅಲ್ಲಲ್ಲಲ್ಲಲ್ಲಲ್ಲಿ ಜಾಸ್ತಿ ಇದಾಗೋಯ್ತು. ಲಾಸ್ಟಿಗೆ ಅವರು ಟ್ರೀಟ್ಮೆಂಟ್ ಮಾಡಷ್ಟು ಮಾಡಿ ಮಾಡಷ್ಟು ಮಾಡಿ ಲಾಸ್ಟ್ಗೆ ಏನಾಯಿತು, ಇದೇನು ಸರಿ ಹೋಗಂಗಿಲ್ಲ, ಪ್ರಾಣಕ್ಕೆ ತೊಂದರೆ ಆಗುತ್ತೆ, ಕಾಲು ತೆಗೆದುಬಿಡೋದು ಉತ್ತಮ ಅಂತಂದೇಳಿ ಅವರು ಡಿಸೈಡ್ ಅವ್ರು ಹೇಳಿದ್ದಾರೆ. ಅವ್ರು ಗೊತ್ತಿರೋದು ಅವ್ರು ಮಾಡಿದ್ದಾರೆ ಅಷ್ಟೇ. ಆಮೇಲೆ ಇದ್ದುಕೊಂಡು ಈ ಬಾಡಿನಲ್ಲಿ sugar ಕಡಿಮೆ ಆಗಲಿಲ್ಲ. ಈಗ ಅಡ್ಮಿಟ್ ಮಾಡ್ಕೊಂಡಿದ್ದಾಗ ಅವರು ಇನ್ಸುಲಿನು ಅದು ಇದು ಫಾಸ್ಟಾಗಿ ಹಾಕಿ ಡೌನ್ ಮಾಡ್ತಾರೆ. ಇದೇನಾಗತ್ತೆ ಅಂದರೆ, ಯಾವಾಗ ನಾವು ಹಾಲನ್ನ ಒಲೆ ಮೇಲೆ ಇಟ್ಟು ಸ್ವಲ್ಪ ಪಕ್ಕಕ್ಕೆ ತೆಗೆದ್ರೆ ಕುದಿ ಕಡಿಮೆ ಆಗ್ತದೆ, ಮತ್ತೆ ಬೆಂಕಿ ಮೇಲೆ ಇಟ್ಟು ಮತ್ತೆ ರೈಸ್ ಆಗ್ತದೆ. ಹಂಗೆ ಅಲ್ಲಿ ಅಡ್ಮಿಟ್ ಆಗಿದ್ದಾಗ ನಾರ್ಮಲ್ಗೆ ಬರುತ್ತೆ, ಮನೆಗೆ ಬಂದೇಲೆ ಮತ್ತೆ ರೈಸ್ ಆಗುತ್ತದೆ. ಯಾಕೆ ರೈಸ್ ಆಗುತ್ತದೆ? ಕಾಲಿಂಗ್ ಆಗೋಯ್ತಲ್ಲ ಟೆನ್ಷನ್ಗೆ, ನೋಡಿದ್ರಾ? ಈ ಟೆನ್ಷನ್ ಯಾವಾಗ ತೊಗೊತಾರೋ, ಕಾಲಿಂಗ್ ಆಗೋಯ್ತು, ಕಾಲು ತೆಗಿಬೇಕಂದ್ರೆ ಹಂಗೆ ಹಿಂಗೆ ಅಂತಂದೇಳಿ ಟೆನ್ಷನ್ ಆಗೋಗಿ ಹೋಯ್ತು. ಇನ್ನು ಕಾಲು ಕೊಳಿತಾ ಇದ್ರೆ ಕಾಲು ತೆಗಿದೆ, ಇನ್ನೇನು ತೆಗಿಯೋಕ್ಕಾಗತ್ತೆ ಅವರು? ಮಾತು ಕಾಲು ಹೋದರೆ ಚಿಂತೆ ಇಲ್ಲ, ಪ್ರಾಣನಾದರೂ ಉಳಿಸೋಣ ಅಂತ ಮನಸ್ಥಿತಿ ಡಾಕ್ಟ್ರದ್ದಾಗಿರ್ತದೆ. ಕಾಲು ತೆಗಿಬೇಕು ಅಂತಂದು ಹೇಳಿದ್ದಾರೆ. ಇವ್ರಿಗೆ ಭಯ ಆಗೋಯ್ತು. ಲಾಸ್ಟಿಗೆ ಏನು ಮಾಡಿದ್ದಾರೆ, ನನಗೆ ಈಗ ಆಗಲ್ಲ, ಒಂದು ವಾರ ಬಿಟ್ಕೊಂಡು ಬರ್ತೀನಿ, ಹೋಗ ನಡೀರಿ ಅಂತಂದೇಳಿ ಕರ್ಕೊಂಬಂದ್ಬಿಟ್ಟು.
ಹ್ಞೂ
ಟ್ರೀಟ್ಮೆಂಟ್ ತಗೊಂಡಿಲ್ಲ. ಅದು ಹೇಳಿದ್ದೆ, ಏ ಜೀವ ಬೇಕಾ ಕಾಲು ಬೇಕಾ ಅಂದ್ರಂತೆ. ಏನಪ್ಪ
ಹಂಗೆ ಕೇಳಿದ್ದು,
ಇರು ಇರು, ಜೀವ ಬೇಕಾ ಕಾಲು ಬೇಕಾ? ಏನಮ್ಮ ನಿಮ್ಮ ಯಜಮಾನ್ರಿಗೆ ಜೀವ ಬೇಕಾ ಕಾಲು ಬೇಕಾ? ಕಾಲು ಉಳಿಯಲ್ಲ, ಕೊಳಿತೈತೆ, ನಾವು ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರು ಆಗ್ತಾಯಿಲ್ಲ, ತೆಗೆದುಬಿಡ್ತೀವಿ ಕಾಲು, ಪ್ರಾಣ ಉಳಿತೈತೆ ಅಂತ ಹೇಳಿದ್ರಂತೆ. ಈತನಿಗೆ ಭಯ ಬಂದ್ಬಿಟ್ಟೈತೆ, ಇಲ್ಲ ಇಲ್ಲ.
ಆಮೇಲೆ ನಾನು ಸತ್ತೋದ್ರು ಸತ್ತೋಗ್ಲೇ ಹೋಗಿ ಮೊಮ್ಮಕ್ಕಳು ನೋಡ್ಕೊಂಡು ನಾಳೆ ಬರ್ತೀನಿ ಅನ್ನಿ. ಆ ಕಾಲು ಗಂಟೆಗೆ ಡಿಸ್ಚಾರ್ಜ್ ಮಾಡಿ ಹಾಕ ಆಚೆ ಹಾಕ್ಬಿಟ್ರು ಬೆಂಗಳೂರಿನ ಕ್ಲಿನಿಕಲ್ಲಲ್ಲೇ. ಆಮೇಲೆ ಹುಡುಗರು ಎಲ್ಲ ಬೇರೆ ಕಡೆ ಕರ್ಕೊಂಡೋದ್ರು, ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಹಂಗಿತ್ತು. ಆಮೇಲೆ ಇಲ್ಲಿಗೆ ದೇವಸ್ಥಾನ ಹತ್ರ ಬಂದ್ಬಿಡೋಣ ನೀನು ಅಂದರು. ಬಂದೆ. ಬಾ ಇವಾಗ ಆರೋಗ್ಯವಾಗಿ ಊಟ ತಿನ್ಕೊಂಡು
ಇಲ್ಲಿ ಬಂದ್ರೂ ಕ್ಯೂ ಕ್ಯೂ ಎರಡು ಕಡೆ ಎರಡು ಕಡೆ ಧಾರಾಕಾರವಾಗಿ ಯಾವಾಗೂ ನೋಡು.
ಬರ್ತಾಯಿತ್ತು.
ಆ ಟುವಲ್ಲು ಆವಾಗ ಹಾಕಿರೋ ಅಭ್ಯಾಸ, ಕಾಲ ಮೇಲೆ ಟುವಲ್ ಹಾಕ್ಕೊಂಡೇ ಇರ್ತಾನೆ, ಗಾಯಕ ನೊಣ ಬರ್ತದೆ ಅಂತ, ಸೊಳ್ಳೆ ಬರ್ತದೆ ಅಂತ ಆವಾಗ ಅಭ್ಯಾಸ ಆಗಿರೋದು.
ಹ್ಞೂ ಸೊಳ್ಳೆ.
ಈಗ ಯಾವ ನೊಣನೂ ಇಲ್ಲ, ಯಾವ ಕೀವು ಇಲ್ಲ, ಏನೂ ಇಲ್ಲ.
ಹ್ಞೂ
ದೇವಸ್ಥಾನ ತೊಳೆಯೋರು ತೊಳೆಯೋರು ನೋಡಪ್ಪ ಇದನ್ನು ನೀರು ಹಾಕ್ಬೇಡ, ಕೊಳಿ ಕೊಳ್ತು ತಿರ್ಗಾ ತೊಂದರೆ ಮಾಡ್ಕೊಂಡೆಯಾ ಅಂಥೇಳಿ ಆ ಕೀವು ಹೋಗೋದಕ್ಕೆ ಎಷ್ಟೇ ಕೀವು ಇರಲಿ, ಕೀವು ಆಚೆ ಕೀಳೋದಕ್ಕೆ ಒಂದು ಔಷಧಿ ಇದೆ.
ಹ್ಞೂ
ಆ ಔಷಧಿ ಹಾಕಿದ್ರೆ ಕೊಳ್ತಿರ್ತಕ್ಕಂಥ ಕೀವು ರಕ್ತ ಏನಿದೆಯೋ ಕಂಪ್ಲೀಟ್ ಆಚೆ ಬರ್ತದೆ. ಅದು ಗಲೀಜೆಲ್ಲ ಆಚೆ ತೆಗುತ್ತು, ಮತ್ತು ಅದಕ್ಕೆ ಔಷಧಿ ಹಾಕೊಂಡು ಅದು ಕೂಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಯಿತು. ಮತ್ತು sugar ನಾರ್ಮಲ್ ಬರೋದಕ್ಕೆ ಒಂದು ಔಷಧಿ, ಒಳ್ಳೆ ಪಕ್ಕ ಔಷಧಿ ಕೊಟ್ಟೆ ತಿಂದ್ಕೊಳ್ಳೋದು, ಆರಾಮಾಗಿ ಊಟ.
ಆಮೇಲೆ ಸ್ವಾಮಿಗಳವ್ರಿಗೆ ಹೇಳಿದ್ನೆ, ಸ್ವಲ್ಪ ಪಂಚಮರ ಅಷ್ಟು ಇಟ್ಕೊಂಬಣ್ಣ ಅಂದರು. ಬೇಡ ಸ್ವಾಮಿ, ನಾವು ಒಂದು ಹಸು ತಗೊಂಬಿಡೋಣ ಅಂದ್ಬಿಟ್ಟು ಒಂದು ಹಸುನು ತಗೊಂಬಂದ್ರಿ. ಆಗ ಅಲ್ಲಿ ಕಟ್ಟಾಕಿಂಡ್ರೆ ಇವಾಗ ಅದರಲ್ಲಿ ಹಾಲು ಅಭಿಷೇಕ ಸಿಗ್ತದ, ಗಂಜಲ ದೇವ್ರ ಗುಡಿಗೆ ಸಿಗ್ತದ. ಇವಾಗ ಆರಾಮಾಗಿ ತಿನ್ಕೊಂಡು ಯಾವಾಗ ಬೇಕಾದಾಗ ಅಷ್ಟು ಹಿಂಡ್ಗಿಂತಿ ಕರ್ಕೊಂತೀರಿ, ಕಾಫಿ ಮಾಡ್ಕೊಂತೀರಿ, ಆರಾಮಾಗಿದ್ದೀನಿ ನಾನು. ಹ್ಞೂ
ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಗಂಡು ಮಕ್ಕಳು ಒಳ್ಳೆ ದುಡಿಮೆ ಮಾಡ್ತಾರೆ, ಒಳ್ಳೆ ದುಡಿಮೆ ಮಾಡ್ತಾರೆ.
ಹ್ಞೂ
ಏನು ದುಡಿಮೆ ಮಾಡಿದ್ರು ಕಂಟ್ರೋಲ್ಗೆ ಬರಲಿಲ್ಲ sugar ನಾನ್ನೂರೈವತ್ತು.
ಹ್ಞೂ
ಎಷ್ಟು ಜನ ಮಕ್ಕಳಿದ್ರೆ ಏನು ಕಂಟ್ರೋಲ್ಗೆ ಬರಲಿಲ್ಲ, ರೋಗ ರುಜಿನ ಟೈಮಾಗ ಯಾರು ಕಾಪಾಡೋರು ಯಾರು, ಈ ಥರ ಪರಿಸ್ಥಿತಿ. ಈಗ ಊಟನೂ ಮಿತಿ, ಆಮೇಲೆ ಇದು ಔಷಧಿನೂ ಅಷ್ಟೇ ಕಂಟ್ರೋಲ್. ಏನು ನಾನು ಏನು ಹೇಳಿ ಕಂಟ್ರೋಲ್ ಏನು ಮಾಡಿದ್ದೀನೋ ಅದರಲ್ಲಿ ಅವರೇ ಆರಾಮಾಗಿ ಅವರೇ. ಈಗ ಯಾವುದು ಮಾತ್ರೆ ಇಲ್ಲ, ಎಂಥದ್ದು ಇಲ್ಲ, ನಾರ್ಮಲ್ಲಾಗಿ ಕಾಲು ಕೂಡೋಯ್ತು, ನೆಮ್ಮದಿಯಾಗಿ ಇಲ್ಲಿ ಅಗಿಯೋದು ಪಗಿಯೋದು ಎಲ್ಲ ಆರಾಮಾಗಿ ಅವರೇ. ಇಷ್ಟು ಮಾತ್ರ sugar
ಟೋಟಲ್ ಎಷ್ಟು ದಿನದಲ್ಲಿ ಇದು ಸರಿ ಹೋಯಿತು?
ಅಷ್ಟೇ. ಒಂದು ಎರಡೂವರೆ ತಿಂಗಳು, ಎರಡು ತಿಂಗಳು
ಶುಗರು ನೀವು ಅಟೆಂಡ್ ಮಾಡ್ಬೇಕಾದ್ರೆ ಎಷ್ಟಿತ್ತು, ಇವಾಗ ಎಷ್ಟಿದೆ?
ನಾನ್ನೂರೈವತ್ತು sugar ಇದ್ದಿದ್ದು ಈಗ ನಾರ್ಮಲ್ ಇದೆ.
ನೂರಿಪ್ಪತ್ತಿದೆ ಈಗ.
ಹ್ಞೂ ಸೊ ಎಲ್ಲ ತಿಂತೀರಾ ಈಗ?
ಹ್ಞೂ, ಎಲ್ಲ ತಿಂತೀನಿ.
ಓ,
ಮಾತ್ರೆಗಳು ಬಿಟ್ಬಿಟ್ಟವ್ರೆ.
ಟೀ ಕುಡಿತೀನಿ, ಮಾತ್ರೆ ತಿನ್ನಲ್ಲ, ಟೀ ಕುಡಿತೀನಿ.
ಮಾತ್ರೆ ತಿನ್ನಲ್ಲ. ಹಾಂ,
ಬೆಳಗ್ಗೆ ಅಷ್ಟು ಈ ಕಡೆ ಗುಡಿ ಕಡೆ ಬರಬೇಕಾದ್ರೆ ಒಂದಷ್ಟು ಏನೋ ರಾತ್ರಿ ತಂಗ್ಳಿಲ್ಲಿ ತಿಂದ್ಬಿಟ್ಟು ಬರ್ತೀನಿ, ಏನೂ ತೊಂದರೆ ಇಲ್ಲ, ಆರೋಗ್ಯ ಕರೆಕ್ಟಾಗಿ.
ಹೊಟ್ಟೆ ಖಾಲಿ ಮಾಡ್ಕೊಳಲ್ಲ ಅಣ್ಣ,
ಹಾಂ,
ಓಕೆ,
ಹೊಟ್ಟೆ ಖಾಲಿ ಇಲ್ಲ, ಊಟ ತಿಂತಾರೆ.
ಖಾಲಿ ಮಾಡ್ಕೊಳಲ್ಲ, ಊಟ ತಿಂತೀನಿ ತಿಂತೀನಿ ಅಂತ ಮುದ್ದೆ ತಿನ್ನಲ್ಲ.
ಈಗ ಜ್ಯೂಸ್ ಕೊಡ್ರಿ, ಜ್ಯೂಸು ಕುಡಿತಾರೆ, ಟೀ ಕೊಡ್ರಿ ಕುಡಿತಾರೆ, ಎಲ್ಲ ತಗೊತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪಥ್ಯ ಮಾತ್ರ ಮೂರು ತಿಂಗಳು ಇರಬೇಕು, ಆಯಿತಾ? ಕಂಟ್ರೋಲ್ ಆಗೋದಕ್ಕೆ ಒಂದು ತಿಂಗಳು. ಅದು ನಾನ್ನೂರು ಅಲ್ಲ ಆರುನೂರು ಇರಲಿ, ಅದು ಎಷ್ಟೇ ಇರಲಿ ಶುಗರು ನಮ್ಮ ಔಷಧಿನಲ್ಲಿ ನಾರ್ಮಲ್ ಆಗೋದಕ್ಕೆ ಒಂದೇ ತಿಂಗಳೇ.
ಸೂಪರ್.
ಒಂದು
ಅದ್ರಾಗ ಸ್ವಾಮಿಗಳವ್ರು ಹೇಳ್ದಂಗೆ ಸಿಕ್ಕಿತು ಅಂದ್ಬಿಟ್ಟು ಒಂದು ಟೀ ಕುಡಿದು ಬಿಡೋದಲ್ಲ, ಸಿಕ್ತು ಅಂದ್ಬಿಟ್ಟು ಇಷ್ಟು ಊಟ ತಿಂದ್ಬಿಡೋದಲ್ಲ,
ಹ್ಞೂ ಹ್ಞೂ
ಒಂದು ಮೂರು ಟೈಮ್ ತಿನ್ನು,
ಹ್ಞೂ
ಹಾಂ
ಆ ಚಿಕ್ಕ ಚಿಕ್ಕದಾಗಿ ತಿನ್ನಬೇಕು. ಅದು ನಮ್ಗೆ ಆರೋಗ್ಯನೂ ಕೊಡ್ತದ, ಈ ಗಾಯಗಟ್ಟೆನೂ ಸರಿಯಾಗಿ ಕುಡ್ಕೊಂಬಿಡ್ತದೆ.
ಓಕೆ, ಸೊ ಈಗ sugar ಕಮ್ಮಿ ಆಗಿದ್ದು ಒಂದು ಒಳ್ಳೆ ರಿಸಲ್ಟ್ ನಿಮಗೆ.
ಹ್ಞೂ ಹ್ಞೂ
ಹ್ಞೂ
ಓಕೆ, ನಮಸ್ಕಾರ.
ನಮಸ್ತೆ ನಮಸ್ತೆ.
ಹ್ಞೂ ನಮಸ್ಕಾರ.